ಬಾಲಕಾರ್ಮಿಕರ ಪದ್ಧತಿ ಅನಿಷ್ಟ ಪದ್ದತಿಯಾಗಿದೆ: ಉಂಡಿ ಮಂಜುಳಾ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಸ್ಥಳೀಯ ಪದವಿ ಪೂರ್ವ ಶ್ರೀ ಕಾಲೇಜಿನ ಆವರಣದಲ್ಲಿ ಕಾನೂನು ಅರಿವು ಸೇವಾ ಸಮಿತಿಯ ವೇದಿಕೆ ಆಯೋಜಿಸಿ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಆಚರಿಸಲಾಯಿತು. ಬಾಲಕಾರ್ಮಿಕ ಪದ್ಧತಿಯಿಂದ ಬೆಳೆಯುವ ಮಕ್ಕಳು ಹಕ್ಕುಗಳನ್ನು ಕಸಿದು ಅವರ ಬಾಲ್ಯದ ಆನಂದವನ್ನ ಮೊಟಕುಗೊಳಿಸಿದಂತಾಗುತ್ತದೆ. ಇದೊಂದು ಅನಿಷ್ಟ ಪದ್ಧತಿಯೇ ಆಗಿದ್ದು, ಇದನ್ನು ಹೋಗಲಾಡಿಸಲು ಶ್ರಮಿಸಬೇಕಾಗಿದೆ ಎಂದು ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಹುಂಡಿ ಮಂಜುಳಾ ಶಿವಪ್ಪನವರು ಮಾತನಾಡಿದರು. ಅವರು ಪಟ್ಟಣದ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ಕಾರ್ಮಿಕ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಏರ್ಪಡಿಸಿದ ವಿಶ್ವ ಬಾಲಕಾರ್ಮಿಕರ ಪದ್ಧತಿ ವಿರೋಧಿ ದಿನಾಚರಣೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಬಾಲಕಾರ್ಮಿಕ ಪದ್ಧತಿಗೆ ಮುಖ್ಯ ಕಾರಣ ಬಡತನವಾಗಿದೆ. ಅದಕ್ಕಾಗಿ ದುಡಿಯಲು ಕಳಿಸುತ್ತಾರೆ. ಇದೊಂದು ಅಪರಾಧವಾಗಿದ್ದು ಮಕ್ಕಳ ಹಕ್ಕುಗಳನ್ನು ಕಸಿಯುವ ಕೆಲಸವಾಗುತ್ತದೆ. ಸಂವಿಧಾನದ ನಿಯಮದಂತೆ ಎಲ್ಲರೂ ಸಮಾನರು. ಎಲ್ಲ ಮಗು ಬಾಲ್ಯವನ್ನ ಶಿಕ್ಷಣ ಕಲಿಕೆಯಲ್ಲಿ ತೊಡಗಬೇಕು. ಆದರೆ ಬಾಲ್ಯದಲ್ಲಿಯೇ ದುಡಿತಕ್ಕೆ ಕಳಿಸಲಾಗುತ್ತದೆ. ಇದು ಶಿಕ್ಷಾರ್ಹ ಎಂಬುದನ್ನು ಪಾಲಕರಿಗೆ ಮನವರಿಕೆ ಮಾಡಿಕೊಡಬೇಕಾಗಿದೆ. ಭಾರತ ದೇಶವು ಮುಂದುವರಿಯುತ್ತಿರುವ ದೇಶವಾಗಿದ್ದು, ಇದೀಗ ದೇಶದಲ್ಲಿ ಬಾಲಕಾರ್ಮಿಕರ ಪದ್ಧತಿ ಕಡಿಮೆಯಾಗುತ್ತಾ ಸಾಗಿದೆ. ಇದೀಗ 113ರ ಸ್ಥಾನದಲ್ಲಿ ಭಾರತವಿದೆ. ಇಳಿಮುಖವಾಗುತ್ತಿರುವುದು ಸಮಾಧಾನಕರ ವಿಷಯವಾಗಿದೆ. ಗೂಳಿ ಹೋಗುವವರ ಸಂಖ್ಯೆಯು ಈ ಭಾಗದಲ್ಲಿ ಹೆಚ್ಚಾಗಿದ್ದು, ಅಂತ ಮಕ್ಕಳಿಗೆ ಕಲಿಯಲು ಸರ್ಕಾರವೇ ಎಲ್ಲ ವ್ಯವಸ್ಥೆಯನ್ನು ಮಾಡುತ್ತದೆ ಮತ್ತು ಕೊನೆಯಲ್ಲಿ ದುಡಿಯುವಂತಹ ವಾತಾವರಣ ನಿರ್ಮಾಣ ಮಾಡಲಾಗುತ್ತದೆ. ಅದಕ್ಕಾಗಿ ಬಾಲಕಾರ್ಮಿಕ ಪದ್ಧತಿ ತಡೆಗೆ ಎಲ್ಲರೂ ಶ್ರಮಿಸಬೇಕಾಗಿದೆ ಎಂದರು. ನಂತರ ಸಹಾಯಕ ಆಯುಕ್ತರಾದ ಶಿಂದೆ ಅವಿನಾಶ್ ರವರು ಮಾತನಾಡುತ್ತಾ, ಇದು ಬಾಲಕಾರ್ಮಿಕ ದಿನಾಚರಣೆ ಅಲ್ಲ, ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯಾಗಿರುತ್ತದೆ. ಅಂತಹ ಕನಿಷ್ಠ ಪದ್ಧತಿಯನ್ನು ನಿರ್ಮೂಲನೆಗೆ ಮಾಡಲು ಸರ್ಕಾರ ಹಾಗೂ ಸಮಾಜ ಒಗ್ಗೂಡಿ ಕೆಲಸ ಮಾಡಬೇಕಾಗಿದೆ ಎಂದರು. ಮಕ್ಕಳಿಂದ ಪಟ್ಟಣದಲ್ಲಿ ಜಾಥಾ ನಡೆಯಿತು. ಈ ಸಂದರ್ಭದಲ್ಲಿ ಅಂಬಣ್ಣ ಕೆ ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ವಕೀಲರ ಸಂಘದ ಅಧ್ಯಕ್ಷರಾದ ಭೂಪನಗೌಡ ಪಾಟೀಲ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಅಮರೇಶ್, ತಹಶೀಲ್ದಾರಾದ ಡಾಕ್ಟರ್ ಮಲ್ಲಪ್ಪ ಯರಗೋಳ್, ಶಿಕ್ಷಣ ಅಧಿಕಾರಿ ಉಂಬಣ್ಣ ರಾಥೋಡ್ ಮತ್ತು ಕಾರ್ಮಿಕ ಇಲಾಖೆಯ ಶಾಂತಮೂರ್ತಿ, ಮುಖ್ಯ ಅಧಿಕಾರಿ ದುರ್ಗಪ್ಪ, ಪ್ರಚಾರ ಮುರುಗೇಶಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ವರದಿ ಶಾಮಿತ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ಕಾರ್ಮಿಕ ಪದ್ಧತಿ ಅಂತ ಹೇಳ್ತೇವೆ. ಇದು ತುಂಬಾ ಶತಮಾನಗಳಿಂದ ಇರುವಂತ ಒಂದು ಅನಿಷ್ಟ ಪದ್ಧತಿ. ಈ ಬಾಲ ಕಾರ್ಮಿಕ ಅನ್ನೋದು ಒಂದು ಕ್ರೈಮ್, ಇದು ಒಂದು ಅಪರಾಧ. ಇದರಿಂದ ಏನಾಗುತ್ತೆ, ಯಾಕೆ ಮಕ್ಕಳನ್ನ ದುಡಿಸಬಾರ್ದು ಅಂತಂದ್ರೆ, ಇದರಿಂದ ಮಗುವಿನ ಯಾರನ್ನ ನಾವು ಬಾಲ ಕಾರ್ಮಿಕರಂತ, ಇದ್ರ ಕಾಯ್ದೆಯಲ್ಲಿ 14 ವರ್ಷದ ಒಳಗಿನ ಎಲ್ಲಾ ಮಕ್ಕಳನ್ನು ಬಾಲ ಕಾರ್ಮಿಕರು ಅಂತ ಹೇಳ್ತಾರೆ. ಈ ಮಕ್ಕಳನ್ನ ನಾವು ಆಡಿ ಓದಿ ಬೆಳೆದು ಸಂತೋಷವಾಗಿ ಬಾಲ್ಯವನ್ನ ಬಾಲ್ಯದ ರೀತಿಯಲ್ಲಿ ಕಳಿಬೇಕಾದ ಸಮಯದಲ್ಲಿ ನಾವು ಅವರನ್ನ ಆರ್ಥಿಕ ಪರಿಸ್ಥಿತಿಯ ಭಾರವನ್ನ ಅವ್ರ ಮೇಲೆ ಹಾಕ್ಬಿಟ್ಟು ಮನೆಯಲ್ಲಿ ಕಷ್ಟ ಇದೆ ಅಂತೇಳಿ ಆ ಮಕ್ಕಳನ್ನ ನಾವು ದುಡಿಲಿಕ್ಕೆ ಹಚ್ಚಿದ್ರೆ ಅದಕ್ಕೆ ನಾವು ಬಾಲ ಕಾರ್ಮಿಕ ಪದ್ಧತಿ ಅಂತ ಹೇಳ್ತೇವೆ. ಅಂಥದ್ರಿಂದ ಏನಾಗುತ್ತೆ ಅಂದ್ರೆ ಮಕ್ಕಳಿಗೆ ಮಾನಸಿಕ ಮತ್ತು ದೈಹಿಕ ಎರಡೂ ಕೂಡ ಪ್ರಬುದ್ಧತೆ ಕಮ್ಮಿ ಆಗುತ್ತೆ. ಅವ್ರು ಯಾವ ರೀತಿ ಮೆಂಟಲಿ ಮತ್ತು ಫಿಸಿಕಲಿ ಎಷ್ಟು ಪ್ರಬುದ್ಧರಾಗಿ ಬೆಳಿಬೇಕೋ ಆ ಮಟ್ಟದಲ್ಲಿ ಅವರಿಗೆ ಬೆಳೆಯಕ್ಕಾಗಲ್ಲ. ಅವರ ದೇಹ ಸ್ಥಿತಿ 14 ವರ್ಷದ ಒಳಗೆ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಅದು ಅನುಕೂಲ ಇರುವುದಿಲ್ಲ. ಅಂತ ಮಕ್ಕಳನ್ನ ಯಾಕೆ ಮಾಡ್ತಾರೆ ಹಂಗಾರೆ? ಬಾಲ ಕಾರ್ಮಿಕ ಪದ್ಧತಿ ಯಾಕೆ ಬಂತು ಅಂದ್ರೆ ಇದು ಮೊದಲ ಕಾರಣ ಬಡತನ. ಇದು ನಮ್ದು.